ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ ಉತ್ತರ ಮಾಲ್ಡಾದಲ್ಲಿ ಸಾರ್ವಜನಿಕ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಬಂಗಾಳದಲ್ಲಿ ಲಂಚವನ್ನು ಕೊಡದೆ ಯಾವ ಕೆಲಸವನ್ನು ಕೂಡ ಮಾಡಿ ಅಲ್ಲಿನ ಆಡಳಿತ ಯಂತ್ರ ಭ್ರಷ್ಟಾಚಾರದ ಕೂಪವಾಗಿದೆ ಅವರು ರೈತರನ್ನ ಸಹ ಬಿಡಲಿಲ್ಲ ಟಿ ಯುವಕರ ಭವಿಷ್ಯದೊಂದಿಗೆ ಆಟವಾಡ್ತಾ ಇದೆ ಇಪ್ಪತ್ತಾರು ಸಾವಿರ ಕುಟುಂಬಗಳು ಉದ್ಯೋಗವಿಲ್ಲದೆ ಉಳಿದಿವೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು ಮಾಲ್ಡಾದ ರೈತರು ಉತ್ಪಾದಿಸುವ ಮಾವು ಮತ್ತು ಮಖಾನ ವಿಶ್ವವಿಖ್ಯಾತಿಯನ್ನ ಪಡೆದಿವೆ ಈ ರೈತರ ಆದಾಯ ಹೆಚ್ಚಬೇಕು ಅದಕ್ಕಾಗಿ ಆಹಾರ ಸಂಸ್ಕರಣಾ ಉದ್ಯಮವನ್ನು ಸ್ಥಾಪಿಸುತ್ತೇವೆ ಅದರಲ್ಲಿ ಕೂಡ ಟಿ ಸಿ ತಮ್ಮ ಪರ್ಸೆಂಟ್ ಪಾಲನ್ನ ಕೇಳ್ತಿದೆ ಅಂತ ವ್ಯಂಗ್ಯವಾಡಿದ್ರು ಟಿ ಎಂ ಸಿ ಮತ್ತು ಕಾಂಗ್ರೆಸ್ ರಾಜ್ಯದಲ್ಲಿ ಸಂಘರ್ಷದಲ್ಲಿರುವಂತೆ ನಟಿಸ್ತಾ ಇವೆ ಆದರೆ ಸತ್ಯ ಬೇರೆ ಇದೆ ಈ ಎರಡೂ ಪಕ್ಷಗಳ ಪಾತ್ರ ಮತ್ತು ಸಿದ್ಧಾಂತ ಒಂದೇ ತುಷ್ಟೀಕರಣವು ಟಿಎಂಸಿ ಮತ್ತು ಕಾಂಗ್ರೆಸ್ ನಡುವಿನ ಸಾಮಾನ್ಯ ವಿಷಯವಾಗಿದೆ ಅದಕ್ಕಾಗಿ ಅವೆರಡೂ ಪಕ್ಷಗಳು ಏನ್ ಬೇಕಾದ್ರೂ ಮಾಡಬಹುದು ನಮ್ಮ ದೇಶದ ಸುರಕ್ಷತೆಗಾಗಿ ನಾವು ತೆಗೆದುಕೊಂಡ ಪ್ರತಿಯೊಂದು ನಿರ್ಧಾರವನ್ನ ಅವರು ಹಿಂಪಡೆಯಲು ಬಯಸ್ತಾರೆ ಹೀಗಾಗಿ ಟಿ ಮತ್ತು ಕಾಂಗ್ರೆಸ್ ತಿರಸ್ಕರಿಸಬೇಕು ಅಂತ ಕರೆಯನ್ನ ನೀಡಿದ್ರು ಬಂಗಾಲ್ इन्होंने किसानों तक को नहीं छोड़ा हमारे किसान भाई मंडी में एक क्विंटल गेहूं बेचने जाते हैं तो इसका एक बड़ा हिस्सा बिचौलिए खा जाते हैं साथियों टीएमसी ने यहां युवाओं के भविष्य के साथ लगातार खिलवाड़ किया है इन्होंने इतना बड़ा शिक्षा घोटाला किया छब्बीस हजार परिवारों की रोजी रोटी खप हो गई और कर्ज लेकर के पैसे लाकर के जो टीएमसी वालों को दिए थे वो बोझ भी इन हमारे गरीब बंधु बहन के सर पे मर गया